40 ವರ್ಷ ರಾಜಕೀಯ ಜೀವನದಲ್ಲಿ ಅಂತವ್ರನ್ನ ತೇಜೋವಧೆ ಮಾಡಕ್ಕೆ ಈಗ ರಾಜಭವನದಿಂದ ಇದರಿಂದ ವಿಧಾನಸೌಧವರೆಗೂ ಪ್ರತಿಭಟನೆ ಮಾಡಕ್ಕೆ ಮುಖ್ಯಮಂತ್ರಿಗಳು ಈ ವಾಲ್ಮೀಕಿ ಹಗರಣವನ್ನ ಒಪ್ಕೊಂಡಿರ್ತಾರೆ. ಇಲ್ಲಿ ನೆರೆದಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಹಿರಿಯ ಮುಖಂಡರಾದಂಥ ರಾಜ್ಯ KPCC ಸದಸ್ಯರು ರಾಮಲಿಂಗಾರೆಡ್ಡಿ ಅವರ ಸಮ್ಮುಖದಲ್ಲಿ ನಮ್ಮ ವೆಂಕಟೇಶ್ ಗೌಡ್ರು, ಕಾರ್ಗಿಲ್ ವೆಂಕಟೇಶ್, ಕಗ್ನಳ್ಳಿ ಶ್ರೀನಿವಾಸು, ಮುನ್ಸಾಮ್ ಗೌಡ್ರು, ಶಿವಣ್ಣ ಇನ್ನಿತರೆ ಮುಖಂಡರೆಲ್ಲ ಇಲ್ಲಿದ್ದಾರೆ. ನಾವು ಈ ಮೂಲ ಉದ್ದೇಶ ಇದು ಕರೆದ ಆಲ್ರೆಡಿ ಹೇಳಿದರೆ ಈ ಪತ್ರಿಕಾಗೋಷ್ಠಿ ಏನು ಕರೆದಿದ್ದೀವಿ ಅಂತ ಹೇಳ್ಬಿಟ್ಟು, 40 ವರ್ಷ ರಾಜಕೀಯ ಜೀವನದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ದಿರ ಯಾರಾದ್ರೂ ರಾಜಕಾರಣ ಮಾಡಿದರೆ ಒಂದು ಬದ್ಧತೆ, ಒಂದು ನೈತಿಕತೆ, ಒಂದು ಸ್ವಾಭಿಮಾನ, ಒಂದು ಸಾಮಾಜಿಕ ಕಳಕಳಿ ಇರುವಂತ ನಾಯಕರಂದ್ರೆ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು. ಅಂತವ್ರನ್ನ ತೇಜೋವಧೆ ಮಾಡಕ್ಕೆ ಈಗ ಅವರು ಪತ್ನಿಗೆ ಯಾರೋರು ತಮ್ಮ ಅಣ್ಣ ತಮ್ಮಂದಿರು ಕೊಟ್ಟಿರೋ ದಾನ ಅದನ್ನ ಇವರು ಭಾಗ ಕೊಟ್ಟಿರೋದನ್ನ, ದಾನ ಕೊಟ್ಟಿರೋದನ್ನ ಅವ್ರಿಗೆ ಭಾಗ ಕೊಟ್ಟಿರ್ತಾರೆ. ಇದನ್ನ ಇವ್ರು ಯಾವ್ದೋ ಮೂಡ ಅಕ್ವೈರ್ ಮಾಡಿರ್ತಾರೆ. ಅದು ಮೂಡ ಜವಾಬ್ದಾರಿ, ಅದು ಕಂಪ್ಲೀಟ್ ಮೈಸೂರು ಮೂಡ ಜವಾಬ್ದಾರಿ. ಅದು ಬಿಜೆಪಿ ಮೂಡ ಅಧ್ಯಕ್ಷರಾಗಿದ್ರು ಅವಾಗ, ಮೈಸೂರು ಬಿಜೆಪಿ ಮೂಡ ಅಧ್ಯಕ್ಷರು ಅವರು, ಬಿಜೆಪಿ ಸರ್ಕಾರ ಇದ್ದಿದ್ದು ಆವಾಗ ಇದು ಆಗಿರೋದು, ಅವ್ರ ಜವಾಬ್ದಾರಿ ಅದು. ಅದಾಗಿರೋದು ಅದ್ರದ್ದು ಬೆಲೆ ಗಿಲೆ ಎಲ್ಲ ಅವ್ರಿಗೆ ಗೊತ್ತಿರುತ್ತೆ, ಎಲ್ಲಿ ಕೊಡ್ಬೇಕು ಏನು ಅದಕ್ಕೆ ಇದ್ರವಾಗಿ ಎಲ್ಲಿ ಕೊಡ್ಬೇಕು ಏನು ಅನ್ನೋದು ಅದ್ರ ಮೂಲ ಜವಾಬ್ದಾರಿ ಅದು, ಅವಾಗಿನ ಸರ್ಕಾರದ ಜವಾಬ್ದಾರಿ ಅದು. ಅದು ಬಿಟ್ಬಿಟ್ಟು ಅವ್ರು ಯಾವಾಗ್ಲೂ ಆಗಿರೋದನ್ನ ಇವರು ಮುಖ್ಯಮಂತ್ರಿ ಒಳ್ಳೆ 5 ಗ್ಯಾರಂಟಿಗಳನ್ನೆಲ್ಲ ಕಂಪ್ಲೀಟ್ ಹಮ್ಮಿಕೊಂಡು ರಾಜ್ಯ ಜನತೆ ಬಡವರಿಗೆ ಒಳ್ಳೆ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ರೆ ಅಂತವ್ರನ್ನ ಇವರು ತೇಜೋವಧೆ ಮಾಡಕ್ಕೆ ಹೊರಟಿದ್ದಾರೆ ಈ ಬಿಜೆಪಿ JDS ಅವರು. ಇದನ್ನ ನಾವು ತುಂಬಾ ಖಂಡಿಸಿ ಈಗ ಅದನ್ನ ಯಾವ್ದೋ ಒಂದು ರಾಜಕೀಯದಿಂದ ನಮ್ಮ ಗವರ್ನರ್, ಘನವೆತ್ತ ಗವರ್ನರ್ ರಾಜ್ಯಪಾಲರಿಂದ ಒಂದು ಪ್ರಾಸಿಕ್ಯೂಷನ್ ಆರ್ಡರ್ ಮಾಡಿದ್ದಾರೆ. ಅದಕ್ಕೆ ವಿರೋಧವಾಗಿ ನಾವೆಲ್ಲ ನಮ್ಮ ರಾಜ್ಯ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿ, ನಮ್ಮ ರಾಜ್ಯ ಅಧ್ಯಕ್ಷರಾದಂತ DK Shivakumar ಅವರ ಅಧ್ಯಕ್ಷರು, ಅವರು ಕೈ ಬಲಪಡಿಸೋದಕ್ಕೆ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಅವರು ಸರ್ವಾನುಮತದಿಂದ ತೀರ್ಮಾನ ತಗೊಂಡಿರ್ತಾರೆ ವಿರೋಧ ಪ್ರತಿಭಟನೆ ಮಾಡೋದಕ್ಕೆ. ರಾಜಭವನದಿಂದ ಇದರಿಂದ ವಿಧಾನಸೌಧವರೆಗೂ ಪ್ರತಿಭಟನೆ ಮಾಡಕ್ಕೆ ಎಲ್ಲರೂ ಕಂಪ್ಲೀಟ್ ಪ್ರತಿಯೊಬ್ಬ ಕಾರ್ಯಕರ್ತನು, ಪ್ರತಿಯೊಬ್ಬ ಮುಖಂಡರು, ನಾಯಕರು ಎಲ್ಲಾನು ತೀರ್ಮಾನ ತಗೊಂಡಿರ್ತಾರೆ. ಈ ರಾಜ್ಯ 6 ಕೋಟಿ ಜನನು ಅವ್ರಿಗೆ ಬೆಂಬಲವಾಗಿ ನಿಂತಿದೆ. ಅವ್ರು ಯಾವ್ದನ್ನು ಇದುವರೆಗೂ ಅವ್ರದ್ದು ಕಪ್ಪು ಚುಕ್ಕೆ ಇಲ್ಲ, ಏನು ಅವ್ರದ್ದು ಹಗರಣ ಇಲ್ಲ. ಬಿಜೆಪಿ ಅವ್ರದ್ದು 18 ಹಗರಣ ಇರುತ್ತೆ ಒಂದೊಂದಾಗಿ. ಆಲ್ರೆಡಿ ಈಗ ಬೋವಿ ನಿಗಮ ಹಗರಣದಲ್ಲಿ ವೀರಯ್ಯನವರು ಅರೆಸ್ಟ್ ಆಗಿ ಆಚೆ ಬಂದಿರ್ತಾರೆ. ಆಮೇಲೆ ನಮ್ಮ ಮುಖ್ಯಮಂತ್ರಿಗಳು ಈ ವಾಲ್ಮೀಕಿ ಹಗರಣವನ್ನ ಒಪ್ಕೊಂಡಿರ್ತಾರೆ. ಅದು 150 ಅಲ್ಲ, 89 ಕೋಟಿ ಅನ್ಬಿಟ್ಟು. ಅದರಲ್ಲಿ ಸಚಿವರು ರಾಜೀನಾಮಾ ಮಾಡಿರ್ತಾರೆ, ಅರೆಸ್ಟು ಆಗಿರ್ತಾರೆ, ಆಚೆನೂ ಬಂದಿರ್ತಾರೆ. ಹಂಗ ಆಗಿರೋವಾಗ ಅವರು ನಿಷ್ಪಕ್ಷಪಾತವಾಗಿ ತನಿಖೆಗೆ ಹಾಕಿದ್ದಾರೆ ಅವರು. ಇದು ತನಿಖೆಗಾಗಿದೆ. ಕಾನೂನು ಹೋರಾಟ ಮಾಡ್ತೀವಿ ಈಗ ನಾವು. ಕಾನೂನು ಹೋರಾಟ ಮಾಡಿ ಏನಾಗುತ್ತೆ ಅದು ಆಗ್ಲಿ, ಹೈಕೋರ್ಟ್ ಅಲ್ಲಿ ಆಗ್ಲಿ, ಸುಪ್ರೀಂ ಕೋರ್ಟ್ ಆಗ್ಲಿ, ಸಂಪೂರ್ಣವಾಗಿ ನಾವು ಕಾನೂನು ಹೋರಾಟ ಮಾಡಿ ಇದನ್ನ ಅವ್ರನ್ನ ಕ್ಲೀನ್ ಆಗಿ ನಾವು ಅವ್ರನ್ನ ಕಪ್ಪು ಚುಕ್ಕೆ ಇಲ್ದ್ರೆ ಆಚೆ ತಗೊಂಬರೋ ನಂಬಿಕೆ ನಮ್ಗಿದೆ. ಇದೆಲ್ಲ ಈ ನಾಲ್ಕು ಮಾತುಗಳು ಮಾತಾಡಿ ನಾನು ಈ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.